ಹೆಸರಿನಲ್ಲಿ ವಿದ್ಯಾರ್ಥಿ ನಿಲಯವನ್ನು ಸ್ಥಾಪಿಸಿದ್ರು. ಕಾಲದ ಪ್ರಭಾವಕ್ಕೊಳಗಾಗಿ ಕಟ್ಟಡ ಶಿಥಿಲಗೊಂಡಿದೆ ಹಾಗೂ ಅಲ್ಲಿ ಕಾಲಕ್ಕನುಗುಣವಾಗಿ ವಿದ್ಯಾರ್ಥಿಗಳಿಗೆ ಹೊಸ ಅನುಕೂಲತೆಗಳನ್ನು ಕೂಡ ಕಲ್ಪಿಸಿಕೊಡಬೇಕಾಗಿದೆ.
ವಾಚ್ ಮಾಡ್ಬಿಡ್ತಾರೆ,
ಹಿಂದಿನ ಕಾಲದಲ್ಲಿ ಬರೀ ಒಂದು ರೂಮ್ ಮಾತ್ರ ಇರ್ತಾ ಇತ್ತು, ಹೆಚ್ಚಿನ ಸೌಕರ್ಯಗಳೇನು ಇರ್ತಾ ಇರಲಿಲ್ಲ.
ಪರಿಚಯ ವಾಚ್ ಮಾಡ್ಬಿಡ್ತಾರೆ.
ಈಗ ಈಗಿನ ಕಾಲಕ್ಕೆ ಅನುಗುಣವಾಗಿ ಮಕ್ಕಳಿಗೊಂದು ಲ್ಯಾಪ್ಟಾಪ್ ಇಟ್ಟುಕೊಳ್ಳಿಕ್ಕೆ ಹೀಗೆ ಕೆಲವು ಸೌಕರ್ಯಗಳನ್ನು ಕಲ್ಪಿಸಿಕೊಡಬೇಕಾಗಿದೆ ಇವತ್ತಿನ ಕಾಲಕ್ಕೆ ಅನುಗುಣವಾಗಿ. ಹಾಗಾಗಿ ಶಿಥಿಲಗೊಂಡಿದ್ದಂತಹ ಗೊಂಡಿರುವಂತಹ ಆ ಕಟ್ಟಡವನ್ನು ತೆರವುಗೊಳಿಸಿ ನೂತನ ಕಟ್ಟಡವನ್ನು ನಿರ್ಮಾಣ ಮಾಡಬೇಕಾಗಿದೆ. ಸುಮಾರು ಅಂದಾಜು ವೆಚ್ಚ ನಾಲ್ಕು ಕೋಟಿ ರೂಪಾಯಿಗಳು. ಇದಕ್ಕೆ ಭಕ್ತರಿಂದಲೇ, ಸಮಾಜದ ಭಕ್ತರಿಂದಲೇ ದೇಣಿಗೆಯನ್ನು ಸ್ವೀಕರಿಸಬೇಕಾಗಿದೆ. ಈ ನೆಲೆಯಲ್ಲಿ ಅದಕ್ಕೊಂದು ಚಾಲನೆ ನೀಡುವುದಕ್ಕೋಸ್ಕರ ಇವತ್ತು ನಾವು ವಿಜಯಪುರಕ್ಕೆ ಆಗಮಿಸಿದ್ದೇವೆ. ಇವತ್ತು ಹಲವು ಮನೆಗಳನ್ನು ಭೇಟಿ ಮಾಡಿ ಒಂದಿಷ್ಟು ದೇಣಿಗೆಯನ್ನು ಸಂಗ್ರಹಿಸಲಾಗಿದೆ. ನಾಳೆ ದಿವಸ ಕೂಡ ಇದು ನಡೆಯುತ್ತೆ. ಇದೊಂದು ಸಾಂಕೇತಿಕವಾಗಷ್ಟೇ. ನಾಲ್ಕು ಕೋಟಿ ರೂಪಾಯಿಯ ಬಹುದೊಡ್ಡ ಮೊತ್ತದ ಅಂದಾಜು ನಮ್ಮ ಕಣ್ಣ ಮುಂದೆ ಇದೆ. ಇದಕ್ಕೊಂದು ಚಾಲನೆ ನಾವು ನೀಡಿದ್ದೇವೆ. ಸಮಾಜದ ಎಲ್ಲ ವಿದ್ಯಾಭಿಮಾನಿಗಳು ಈ ಕಾರ್ಯದಲ್ಲಿ, ದೊಡ್ಡ ಕಾರ್ಯದಲ್ಲಿ ಕೈ ಜೋಡಿಸಬೇಕು. ಈ ಐವತ್ತು ವರ್ಷಗಳಲ್ಲಿ ಈ ವಿದ್ಯಾರ್ಥಿ ನಿಲಯದಲ್ಲಿ ನಿಂತು ಕಲಿತು ಹೋಗಿರತಕ್ಕಂತಹ ಹಳೆಯ ವಿದ್ಯಾರ್ಥಿಗಳು, ಇವತ್ತು ಉತ್ತಮ ಸ್ಥಾನದಲ್ಲಿರುವ ಆ ವ್ಯಕ್ತಿಗಳು, ಅವರು ಕೂಡ ಇದರಲ್ಲಿ ಕೈ ಜೋಡಿಸಬೇಕು. ತಾವು ಕಲೀಲಿಕ್ಕೆ, ಉತ್ತಮ ಸ್ಥಾನವನ್ನು ಸಮಾಜದಲ್ಲಿ ಗಳಿಸಲಿಕ್ಕೆ ಅನುವು ಮಾಡಿಕೊಟ್ಟಿರತಕ್ಕಂತಹ ಸಂಸ್ಥೆಯ ಋಣವನ್ನು ತೀರಿಸುವ ನಿಟ್ಟಿನಲ್ಲಿ ಅಂತಹ ಎಲ್ಲರೂ ಕೂಡ ಇದರಲ್ಲಿ ಕೈ ಜೋಡಿಸಬೇಕು. ಆ ಮೂಲಕ ಆ ಕಟ್ಟಡ ಬಹು ಬೇಗನೆ ನಮ್ಮ ಕಣ್ಣೆದುರು ಹೊಸದಾಗಿ ಮೈತೊಳೆದು ನಿಲ್ಲುವಂತಾಗಬೇಕು ಅಂತ ಆಶಿಸ್ತಾ ಇದ್ದೇವೆ. ಎಲ್ಲರ ಸಮಾಜದ ಸಹಕಾರ ಜೊತೆಗೆ.
ಈ ವಿಷಯ ಪ್ರಸ್ತಾಪ ಮಾಡಿ ಸರ್ಕಾರದಿಂದ ಏನಾದರೂ ತಗೊಳ್ಳಿಕ್ಕೆ ಸಾಧ್ಯತೆ ಇದ್ದರೆ ತಗೋಬೋದಾಗಿತ್ತು. ನೋಡ್ತೇವೆ, ಮುಂದಾದ್ರೂ ಕೂಡ ಗುರುಗಳು ಬೆಂಗಳೂರಿಗೆ ಹೋದಾಗ ಅವರಿಗೆ ಅವರಿಗೆ ಅಲ್ಲಿ ಭೇಟಿ ಮಾಡ್ತೇವೆ.
ಮಾಡಿದ ಅಂತ ಅದೊಂದು ಆರೋಪ.
ರಾತ್ರಿಯಲ್ಲಿ ಮಾಡಿದ್ದಲ್ಲದು. ಗಮನಿಸಿ, ಮೇಲ್ಛಾವಣಿ ಪೂರ ಆಗಿಲ್ಲ ಇನ್ನು. ಹಾಗೆ ಮಳೆ ಬಂದಾಗ ಅಲ್ಲಿಂದದು ಕೆಳಗೆ ಬರುವಂಥದ್ದು ಸಹಜ. ಮೇಲಿನ ಕಟ್ಟಡ ಆಗುವಾಗ ಆಗಲೂ ಕೂಡ ಅದನ್ನು ಬಂದ ತಕ್ಷಣ ಅದಕ್ಕೆ ಏನು ವ್ಯವಸ್ಥೆ ಬೇಕು ಒಳಬಾರದು ಹಾಗೆ ಮಾಡಿದ್ದಾಗಿದೆ. ಮೇಲಿನ ಛಾವಣಿ ಬಂದಾಗಂಥದ್ದು ಪರಿಪೂರ್ಣ ಇಲ್ಲ. ಅದು ದೊಡ್ಡ ಆ ನಿರ್ಮಾಣದಲ್ಲಿ ಆಗಿರತಕ್ಕಂಥ ಕುಂದುಕೊರತೆಗಳಿಂದ ಅಂತಹದ್ದಲ್ಲ.
ಅಷ್ಟು ಬೇಗ ಉದ್ಘಾಟನೆ ಮಾಡೋದು ಅಗತ್ಯ ಏನು ಅನ್ನುವಂಥ ಆರೋಪ.
ಅದಕ್ಕೆಲ್ಲ ಹಿಂದೆ ನಾವು ಮಾಹಿತಿ ಉತ್ತರ ಕೊಟ್ಟಾಗಿದೆ, ಮತ್ತೆ ಪುನಃ ಅದಕ್ಕೆ ಕೇಳಲಿಕ್ಕೆ ಮಾಡೋದು. ಆಡುವವರಿಗೆ ಎಲ್ಲಕ್ಕೂ ಆಡ್ಲಿಕ್ಕೆ ಅವಕಾಶ.
ಒಂದು ತೀರ್ಥಸ್ಥಳ ಹಿಂದೂಗಳಿಗೆ, ಜಗತ್ತಿನಾದ್ಯಂತ ಹಿಂದೂಗಳಿಗೆ ಒಂದು ತೀರ್ಥಸ್ಥಳ, ಬಿಜೆಪಿ ಅಂತೂ ವಿಶೇಷ ಸ್ಥಾನಮಾನ ಇರುವಂಥ ಸ್ಥಳ. ಅಂದ್ರೆ ಚುನಾವಣೆಯಲ್ಲಿ ಅದಲ್ಲೇ ಅದೇ ಜಾಗದಲ್ಲಿ ಬಿಜೆಪಿಗೆ ಸೋಲುಂಟಾಯಿತು. ಇದನ್ನು ಒಂದು ಹಿನ್ನಡೆ ಅನ್ನುವಂಥ ರೀತಿಯಲ್ಲಿ ಜನ ತೋರಿಸ್ತಾ ಇದ್ದಾರೆ. ಇದು ಅದ್ರ ಬಗ್ಗೆ ಯಾವ ಉಲ್ಲೇಖ ಮಾಡ್ತೀವಿ.
ಯಾರೋ ಕೆಲವರು ಅದನ್ನು ಹಿನ್ನಡೆ ಅನ್ನಬಹುದು, ಆದರೆ ಎಲ್ಲರೂ ಅದನ್ನು ಹಾಗೆ ಒಪ್ತಾ ಇಲ್ಲ. ಆಸೆ ಆಮಿಷಗಳಿಗೆ ಒಳಗಾಗಿ, ಸಹಜವಾಗಿ ಬಡತನ ಇರುವಲ್ಲಿ ಆಸೆ ಆಮಿಷಗಳಿಗೆ ಒಳಗಾಗಿ ಪ್ರತಿಪಕ್ಷವನ್ನು ಗೆಲ್ಲಿಸಿದ್ದಾರಷ್ಟೇ ಹೊರತಾಗಿ ಇದರಿಂದಾಗಿ ಅದು ಧಾರ್ಮಿಕ ನಂಬುಗೆಗಳಿಗೆ ಹೊಡೆತ ಅಂತ ಭಾವಿಸುವ ಹಾಗೆ.
ಅಯೋಧ್ಯೆಯಲ್ಲಿ ಒಂದು ಹೆಚ್ಚು ಪ್ರಚಾರ ಕೊಟ್ಟರೆ ಅಲ್ಲೇ ನಿಮ್ಗೆ ಸೋಲಾಯಿತು ಅಂದ್ರೆ ಜನ ನಿರೀಕ್ಷಿಸ್ತಾರೆ, ಅದು ರಿಜೆಕ್ಟೆಡ್ you ಅನ್ನುವಂಥ ಒಂದು
ಮೋಸ ಮಾಡಿ ಗಮನಿಸಿ, ಅವ್ರು ಏನು ಹೇಳಿದರು, ಅದನ್ನು ಸೋಲಿಸಿ ನಮ್ಮನ್ನು ಗೆಲ್ಲಿಸಿದರೆ ನಾವು ಇಷ್ಟು ಕೊಡ್ತೇವೆ, ಇದು ಮೋಸ ಹೌದಾ ಅಲ್ಲ? ಕೊಟ್ರೆ ಈಗ ಮೋಸದಿಂದ ಒಂದನ್ನು ಕಾರ್ಯ ಸಾಧನೆ ಮಾಡಿದ್ದನ್ನು ಅದೊಂದು ದೊಡ್ಡ ವಿಜಯ, ಅದು ಮತ್ತೊಬ್ಬರಿಗೆ ಅವರಿಗೆ ಇರತಕ್ಕಂಥ ಸೋಲು ಅಂತ ಹೇಗೆ ಭಾವಿಸುವ ಸಾಧ್ಯ?
ಅಂದ್ರೆ ಮೋಸದಿಂದ ಗೆದ್ದಿದ್ದಾರೆ, ಚುನಾವಣೆ ನಿಜವಾದ ರೀತಿಯಲ್ಲಿ ಗೆದ್ದಿದ್ದಾರೆ ಅನ್ನೋ ಆ ಒಂದು ಅಭಿಪ್ರಾಯ.
ಖಂಡಿತ ಖಂಡಿತ.
ಮತ್ತೆ ಅದು ಪ್ರಣಾಳಿಕೆ ಅಲ್ಲ ಸ್ವಾಮೀಜಿ, ಪ್ರಣಾಳಿಕೆಯಲ್ಲಿ ನೀವು ಯಾರೇ ಏನು ಆಶ್ವಾಸನೆ ಕೊಡಬಹುದು, ಮುಂದಿನ ಸರ್ಕಾರ ಬಂದ್ರೆ ಅದನ್ನ ಪೂರ್ಣ ಮಾಡೋದು ಮಾಡದೇ ಇರೋದು ಅದು ಬೇರೆ. ಸರ್ಕಾರ ಬಂದಿಲ್ಲ, ಸರ್ಕಾರ ಬಂದಿಲ್ಲ ಅಲ್ಲ,
ಅದೇ ಅದೇ ಹೇಗೆ ಅದೇ ಹೇಗೆ ಅದೇ ಹೇಗೆ ಅಲ್ಲಲ್ಲ, ಗಮನಿಸಿ, ಲೋಕದಲ್ಲಿ ಒಬ್ಬರು ಯಾವುದೊಬ್ಬ ವ್ಯಕ್ತಿ ಸುಳ್ಳು ಆಶ್ವಾಸನೆ ಕೊಟ್ಟು ಮೋಸ ಮಾಡಿದ ಅಂತ ಹೇಳಿದರೆ ಕ್ರಿಮಿನಲ್ ಕೇಸ್ ಆಗುತ್ತೆ. ಅದು ರಾಜಕೀಯ ಪಕ್ಷಗಳಿಗೆ ಆಗುವಾಗ ಮಾತ್ರ ಅದು ಇಲ್ಲ ಅಂತ ಹೇಗೆ ಹೇಳ್ತೀರಿ ನೀವು? ತಪ್ಪಲ್ಲ ಅದು.
ಅಂದ್ರೆ ರಾಜಕೀಯ
ಯಾರು ಮಾಡಿದ್ರೆ ಮೋಸ ಆಗಬಹುದು, ರಾಜಕೀಯ ಪಕ್ಷಗಳು ಮಾಡಿದ್ರೆ ಮೋಸ ಅಲ್ಲ,
ಅಂದ್ರೆ ಈಗ ರಾಜಕೀಯ ಪಕ್ಷಗಳು ಕೂಡ ಭರವಸೆಗಳನ್ನು ಮೋಸ ಅಂತ ನೀವು ಪರಿಗಣಿಸ್ತೀರಾ?
ಖಂಡಿತ ಪರಿಗಣಿಸಲ್ಲ. ಅದು ತಾವು ಕೊಟ್ಟ ಮಾತನ್ನು ಉಳಿಸಿಕೊಂಡ್ರೆ ಮೋಸ ಕಾಣಲಿಕ್ಕೆ ಸಾಧ್ಯವೇ?
ಸರ್ಕಾರ ರಚನೆ ಆದ್ರೆ ಕೊಡ್ತೀವಿ ಅಂತಿದ್ರು ಅವರು, ಸರ್ಕಾರನೇ ಬಂದಿಲ್ಲಲ್ಲ, ಅದು ಹೆಂಗ್ ಕೊಡಕ್ಕಾಗ್ತದೆ ಅಂತ ಒಂದು ಪ್ರಶ್ನೆ.
ಅವರ ಮಾತು ಹೇಗಿತ್ತು ಗಮನಿಸಿದ್ರೆ ನೀವು? ಏನಿತ್ತು? ಸರ್ಕಾರ ಚೆನ್ನಾಗಿ ಕೊಡ್ತೇವೆ ಅಂತ ಹೇಳಿದ್ರು, ನಮ್ಮನ್ನು ಗೆಲ್ಲಿಸಿದ್ರೆ ಕೊಡ್ತೇವೆ ಅಂತ ಹೇಳಿದ್ರು. ನಾವು ನೀವು ಯಾಕೆ ಅದರ ಬಗ್ಗೆ ಸುಮ್ಮನೆ ಅಲ್ಲಸಲ್ಲದ ಮಾತನ್ನು ಆಡ್ಬೋದು?
ಈ ಓ ಅರುಣ್ ಸರ, ಹೇಳ್ರಿ, ಅದೇ ಪ್ರಶ್ನೆ ಯಾಕೈತೆ?
ಅಕೌಂಟ್
ರಾಹುಲ್ ಗಾಂಧಿ ಸಂಸ್ಕೃತ
ಯಾವುದಕ್ಕೆ ಇದಕ್ಕ
ಅಕೌಂಟ್ ಓಪನ್ ಆಗಿದೆ, ಅದು ಶಾರ್ಟ್ಲಿ ನಿಮಗೆಲ್ಲ details ಬರುತ್ತೆ.
I D I D F C ಬ್ಯಾಂಕಲ್ಲಿ ಓಪನ್ ಮಾಡಿ. ನೀವು ಯಾವುದಕ್ಕೂ ಅದನ್ನು ಅದಕ್ಕೂ ರಾಜಕೀಯದಿಂದ ನೀವು ದೂರ ಇರಬೇಕು ಅನ್ನುವಂಥ ಅವ್ರಿಗೇನು ಅವ್ರಿಗೇನು ಸಲಹೆ ಅದು, ಅಥವಾ ನೀವೇ ನಮ್ಮ ಸಮಾಜದವರು ಯಾರಿಗೂ ಡಿ ಸಿ ಎಂ ಆಗಬೇಕು, ಬ್ರಾಹ್ಮಣ ಸಮಾಜಕ್ಕೂ ಡಿ ಸಿ ಎಂ ಕೊಡಬೇಕು ಅಂತ ನಿಮ್ದು ವಾದ ಇದೆಯೋ?
ನಮ್ಮಲ್ಲಿ ನಾವು ನಿತ್ಯ ಮಾಡುವ ಪ್ರಾರ್ಥನೆ ಲೋಕ ಸಮಸ್ತ ಸುಖಿನೋ ಭವಂತು. ಆಡಳಿತ ಯಾರ ಕೈಯಲ್ಲೇ ಇರಲಿ, ನ್ಯಾಯೇನ ಮಾರ್ಗೇಣ ಮಹಿ ಮಹಿಷಾಹ, ನ್ಯಾಯಯುತವಾದ ಮಾರ್ಗದಿಂದ ರಾಜ್ಯವನ್ನು ಆಳಬೇಕು. ಇದು ನಾವು ನಿತ್ಯ ಮಾಡುವಂತಹ ದೇವರಲ್ಲಿ ಮಾಡುವ ಪ್ರಾರ್ಥನೆ. ಇನ್ನು ಜಾತಿ ರಾಜಕೀಯಗಳು ಎಲ್ಲಿ ಪ್ರಾರಂಭ ಆದದ್ದು? ರಾಜಕೀಯ ಪಕ್ಷಗಳಲ್ಲಿ ಪ್ರಾರಂಭ ಆಯಿತು ಅಥವಾ ಮಠಾಧಿಪತಿಗಳಲ್ಲಿ ಪ್ರಾರಂಭ ಆಯಿತು? ಎಲ್ಲಿ ಪ್ರಾರಂಭ ಆಯಿತು? ರಾಜಕೀಯ ಪಕ್ಷಗಳು ಜಾತಿಯನ್ನೇ ಪ್ರಧಾನವನ್ನಾಗಿ ಇಟ್ಟುಕೊಂಡು ಆಳ್ಲಿಕ್ಕೆ ಹೊರಟಾಗ ಆವಾಗ ಒಂದು ಜಾತಿನ ಹಿಡ್ಕೊಂಡು ಹೋದ್ರೆ ಮತ್ತೊಂದು ಜಾತಿಗೆ ಅನ್ಯಾಯ ಆಗುವುದು ಸಹಜ. ತಮ್ಮ ಪಂಗಡಗಳಿಗೆ ಅನ್ಯಾಯವಾದಾಗ ಆ ಪಂಗಡಗಳ ಉದ್ಧಾರಕ್ಕೋಸ್ಕರವೇ ಹುಟ್ಟಿಕೊಂಡಿರತಕ್ಕಂತಹ ಸಂಸ್ಥೆಗಳು, ಮಠಾಧಿಪತಿಗಳು ಅದನ್ನು ವಿರೋಧಿಸುವುದು ಸಹಜ. ಮೊದಲು ಅಲ್ಲಿ ಸರಿ ಹೋಗಲಿ, ಎಲ್ಲ ಸರಿ ಹೋಗಲಿ.
ಅದರ ಸ್ಪಷ್ಟತೆ ಹೇಳಿದ್ರೆ ಅಂದ್ರೆ ಅವರು ಕೇಳ್ತಾ ಇರೋದು ಸ- ಸಮಂಜಸವಾಗಿದೆಯೋ ಅಥವಾ ಅದನ್ನು ಸಮಂಜಸ ಇಲ್ವೋ ಅನ್ನುವಂಥದ್ದು.
ಅದನ್ನು ನಾವು ಹೇಳ್ತಾ ಇದ್ದೇವೆ. ರಾಜಕೀಯದಲ್ಲಿಯೇ ಯಾವಾಗ ರಾಜಕೀಯ ಪಕ್ಷಗಳೇ ಯಾವಾಗ ಜಾತಿಯನ್ನು ಆಧರಿಸಿಕೊಂಡು ಸೀಟು ಕೊಡೋದಾಗಲಿ, ಟಿಕೆಟ್ ಕೊಡೋದಾಗಲಿ, ನಿಗಮ ಮಂಡಳಿಗಳನ್ನ ರಚನೆ ಮಾಡೋದಾಗಲಿ, ಇಂಥದ್ದೆಲ್ಲ ಮಾಡಲಿಕ್ಕೆ ಹೊರಟಾಗ ಹೀಗೆ ಮಾಡೋದು ಸರಿ.
ಸರಿ,
ಅದು ಸರಿ ಅಲ್ಲ ಅಂತಾದರೆ ಇದು ಸರಿ.
ಎನ್ ಡಿ ಫಿಲ್ಟರ್ ಹಾಕೊಂಡ್ರು
ಮೊದಲು ಅಲ್ಲಿ ಸರಿಯಾಗಲಿ, ಆಮೇಲೆ ಇಲ್ಲಿ ತಾನೇ ತಾನಾಗಿ ಸರಿಯಾಗಲಿ.
ನಿಮ್ದು ಎನ್ ಡಿ ಫಿಲ್ಟರ್ ಹಾಕೊಂತೀರಿ ನೋಡಿ.
ತಾವು ಕೇಳೋದಿಲ್ಲ, ತಮ್ಮ ಸಮಾಜಕ್ಕೂ ಡಿ ಸಿ ಎಂ ಸಿಗಬೇಕು ಅನ್ನೋ ತಾವು ತಮ್ಮ
ಎನ್ ಡಿ ಫಿಲ್ಟ್ರ ಒಂದು ಒಂದು ಕಡೆ ಮಾಡ್ರಿ.
ನಾವು ಹಾಕ್ತೇವೆ,
ಬೇಡಿಕೆ ಇಲ್ಲ, ತಾವು ಬೇಡಿಕೆ ಇಡೋದಿಲ್ಲ.
ನಮ್ಮ ನಿಯಮಗಳಿಗೆ ವಿರುದ್ಧವಾದ ಯಾರೇ ಮಾಡಲಿ, ಸಂವಿಧಾನಬದ್ಧವಾಗಿ ಕಾನೂನುಬದ್ಧವಾಗಿ ಆಡಳಿತವನ್ನು ಮಾಡಲಿ. ಒಮ್ಮೆ ಚುನಾಯಿತರಾಗಿ ಬಂದ ಬಳಿಕ ಅದು ಯಾವುದೋ ಒಂದು ಪಕ್ಷದ ಸರ್ಕಾರ ಆಗುವುದಿಲ್ಲ, ಅದು ಎಲ್ಲರ ಸರ್ಕಾರ ಆಗತ್ತೆ. ಆ ಹೊತ್ತಿಗೆ ಇವರು ನಮ್ಮ ಪಕ್ಷದವರು, ಇವರು ಪ್ರತಿಪಕ್ಷದವರು ಅಂತ ಹೇಳಿಕೊಂಡು ಯಾರ ಮೇಲೂ ಕೂಡ ತಾರತಮ್ಯ ಮಾಡೋದು ಸರಿ.
ಒಂದು ಮಾತನ್ನ ಹೇಳೋದು ಏನು ಅಂದರೆ, ಜೈರಾಮ್ ರಮೇಶ್ ಅವರನ್ನ ವಿಪಕ್ಷ ಸ್ಥಾನದಲ್ಲಿ ಕುಂದಿರ್ಸ್ಬೇಕಾಗಿತ್ತು, ಖರ್ಗೆ ಅವರನ್ನ ಅಲ್ಲ ಅಂತಂದಾಗ ಖರ್ಗೆ ಅವರು ಚಾತುರ್ವರ್ಣ ವ್ಯವಸ್ಥೆನ ಮತ್ತೆ ಇಲ್ಲಿ ತಂದು ತೋರಬೇಡ್ರಿ, ನಾನು ದಲಿತ ಅನ್ನೋ ಕಾರಣಕ್ಕೆ ಈ ಪದನ ಬಳಸೋದು ಸರಿ ಅಲ್ಲ ಅನ್ನೋ ಒಂದು ಅರ್ಥ ಆಗುತ್ತೆ. ಅವರು ಒಂದಕ್ಕೊಂದು ತಾಳಮೇಳ ಇಲ್ಲ. ಅರ್ಹತೆಯನ್ನು ಆಧರಿಸಿ ಅವರು ಮಾತಾಡಿದ್ರೆ ಇವರು ಚಾತುರ್ವರ್ಣವನ್ನು ಆಧರಿಸಿ ಯಾವ
ಕರೆಕ್ಟ್ ಅಂತ ಕೇಳೋರು ಇಪ್ಪತ್ತು ಕ್ವಶನ್ ಬರಬೇಕು.
ಯಾರು ಅವರಿಬ್ಬರ ಮಾತಿನ ಬಗ್ಗೆ ನಾವು ಅದರ ಬಗ್ಗೆ ಸಮುದಾಯ
ಹ್ಮ್
ಇಲ್ಲಿ ಬಂದಿರೋರು ಧಾರ್ಮಿಕ ವಿಚಾರ
ಸ್ಪರ್ಧೆ.
ಗಪ್ ಬೇಡ.
ಕೂಡ ಮೊನ್ನೆ ಜಾತಿ ವ್ಯವಸ್ಥೆ ಕೂಡ ನಮ್ಮಲ್ಲಿ.
ಯಾರೋ ಎರಡು ವ್ಯಕ್ತಿಗಳು ಮಾತಾಡುವ ಮಾತುಗಳಿಗೆ ನಾವು ಸಮರ್ಥನೆ ಕೊಡಬೇಕಾಗಿಲ್ಲ. ಅದಕ್ಕೆ ನಾವು
ಗುರುಗಳ ಅನುಮತಿ ಪಡೆದು ಒಂದು ವಿಷಯವನ್ನು ಇಲ್ಲಿ ಹೇಳಿಕೆ ನಾನು ಇಷ್ಟಪಡ್ತೇನೆ. ಅವರು ರಾಮ ಪ್ರತಿಷ್ಠಾನ ಕಾರ್ಯ.
ಹಿಂದೂ ಧರ್ಮ ಅಂದರೆ ಹಿಂಸಾಚಾರ ಅಂತ.
ಸಹಿಷ್ಣುಗಳಾಗಿರುವವರನ್ನು ಕೆದಕೋದು, ಕೆಣಕೋದು ಕೆಲವರ ಚಾಳಿಯಾಗಿ ಹೋಗುತ್ತೆ, ಚಾಳಿಯಾಗಿ ಹೋಗುತ್ತೆ. ಸಹಿಷ್ಣುಗಳನ್ನು ಕೂಡ ಕೆಣಕಬೇಕು, ಹಾಗೆ ಕೆಣಕಿ ಒಂದಿಷ್ಟು ಗೊಂದಲ ಸೃಷ್ಟಿ ಮಾಡಬೇಕು, ತಮ್ಮ ಬೆಳೆ ಬೇಯಿಸ್ಕೋಬೇಕು. ಈಗ ಪಂಗಡ ಪಂಗಡವನ್ನು ಸಮಾಜದ ಎರಡು ಪ್ರಮುಖ ಪಂಗಡಗಳನ್ನು ಒಡೆಯೋದು, ಅಲ್ಲಿ ಬೆಂಕಿ ಹಚ್ಚೋದು ಏನು ಕಷ್ಟದ ಕೆಲಸ. ಈಗ ಮಣಿಪುರದಲ್ಲಿ ಬೆಂಕಿ ಹಚ್ಚಿದ್ದಾಗಿದೆ, ಇವತ್ತಿಗಾದರೂ ಅದನ್ನು ತಡೆಸಲಿಕ್ಕೆ ಸಾಧ್ಯ ಆಯ್ತಾ? ಹಾಗಿರುವಾಗ ರಾಜಕೀಯ ನಾಯಕರು, ಮುಖಂಡರು ಅನ್ನುವಂತಹವರು ಇಂತಹ ಬೇಜವಾಬ್ದಾರಿ ಹೇಳಿಕೆಗಳನ್ನು ಕೊಡ್ತಾರೆ ಅಂತಂದರೆ ಸಮಾಜ ಅಂತಹವರು ಮೊದಲು ದೂರ ಇಡಬೇಕು. ಖಂಡಿತ ತಪ್ಪೇನು? ಹೌದು ಅನ್ನೋದು ಬೇರೆ ವಿಚಾರ, ಹೌದು ಅನ್ನೋದು ಬೇರೆ ವಿಚಾರ.
ಹಾಂ ಪ್ಲೀಸ್ ಹಾಂ ಲೈವ್ ಇದೆ, ಪ್ಲೇ ಪ್ಲೇ ಮಾಡ್ತೀನಿ ವಾಪಸ್.
ಈಗ ನಾವು ಹೇಳಿದ್ವಿ,
ಲೈವ್ ಇದೆಯಲ್ಲ, ಪ್ಲೇ ಮಾಡ್ತೀನಿ ವಾಪಸ್.
ನಮ್ಮಲ್ಲಿ ಬಡತನ ಇನ್ನೂ ಇದೆ,
ಇದು ಪ್ಲೇ ಮಾಡ್ತೀನಿ.
ದುಡ್ಡು ಕೊಡ್ತೇವೆ ಅಂತಂದಾದಾಗ
ಹಾಂ ಹಾಂ.
ಇಂತಹ ಸೋಲು, ಮೋಸದ ಸೋಲು ಸಹಜ. ಹಾಗಾಗಿ ಇದು ಅವರ ಮೇಲಿನ ಅವರ ಪ್ರಭಾವ ಸಮಾಜದ ಮೇಲೆ ಕಡಿಮೆ ಆಯಿತೋ ಅಥವಾ ದುಡ್ಡಿನ ವ್ಯಾಮೋಹ ಅಥವಾ ಮೋಸದ ಕೆಲಸ ಅದು ಹೆಚ್ಚು ಕೆಲಸ ಮಾಡಿತೋ ತೀರ್ಮಾನ ಮಾಡೋದು ಕಷ್ಟ.
ಇನ್ನೊಂದು ಗುರುಜಿ, ಸ್ವಪಕ್ಷೀಯರೇ ಸಾಕಷ್ಟು ಆ, ಅಂದ್ರೆ ಬಿಜೆಪಿಯನ್ನು ಸೋಲಿಸೋದಕ್ಕೆ ಕಾರಣರಾಗಿದ್ದಾರೆ ಅಂತೇಳಿ ಮೊನ್ನೆ ವಿಜಯೇಂದ್ರ ಅವರು ಒಂದು ಪಟ್ಟಿಯನ್ನು ಸಹಿತ ಕೇಂದ್ರ ಕೊಟ್ಟಿದ್ದಾರೆ. ಇದರಲ್ಲಿ ಸ್ವಪಕ್ಷೀಯರು ಬಿಜೆಪಿಯನ್ನು ಸೋಲಿಸೋದಕ್ಕೆ ಕಾರಣೀಕರ್ತರಾಗಿದ್ದಾರೆ ಅಂತ.
ಇದ್ದಿರಬಹುದು, ನಾವು ಅದ್ರ ಬಗ್ಗೆ ಎಲ್ಲ ಹೆಚ್ಚು ಅವರವರೊಳಗೆ ನಾವು ಇದಕ್ಕೆ ನಾವು ತಲೆ ಹಾಕೋದು, ನಾವು ಯಾಕೆ ಅದರಲ್ಲಿ ಅದರೊಳಗೆ ನಾವು ಕೆಲಸ ಮಾಡೋರೆಲ್ಲ ಇಲ್ಲ. ನಾವು ಈ ಕಡೆ ಸಮಾಜದ ದೃಷ್ಟಿ ನೋಡುವವರು, ನಮ್ಮ ದೃಷ್ಟಿಗೆ ನಾವು ಏನು ಕಾಣ್ತದೆ ಅಂತ ಹೇಳ್ತೇವೆ.
ಎಲ್ಲ ಮಾಧ್ಯಮದ ಸ್ನೇಹಿತರಿಗೂ ಧನ್ಯವಾದಗಳು.